Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಫೇಸ್ ಮಾಸ್ಕ್ ನ ತೋರಿಸ್ತಾ ಇದ್ದೀನಿ. ಸೊ ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ತುಂಬಾ ಜನ ಕೇಳ್ತಾ ಇದ್ರೆ, ಮ್ಯಾಮ್ ನಮಗೆ ಒಂದು ಬೆಸ್ಟ್ ಫೇಸ್ ಮಾಸ್ಕ್ ನ ತಿಳಿಸ್ಕೊಡಿ ಅಂತ ಹೇಳಿ. ಸೊ ಫೈನಲ್ ಆಗಿ ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಡಾಕ್ಟರ್ ಹತ್ರ ಕೇಳಿ ಆ, ಈ ಒಂದು ಫೇಸ್ ಮಾಸ್ಕ್ ನ ನಿಮ್ಗೆ ತೋರಿಸ್ತಾರೆ ಅಂತದ್ದು, ಓಕೆನಾ? ಸೊ ಈ ಒಂದು ಫೇಸ್ ಮಾಸ್ಕ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ, because ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಮತ್ತೆ ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಸೊ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ತುಂಬಾನೇ ಬೆನಿಫಿಟ್ ಸಿಗುತ್ತೆ ಅಂಡ್ ಆಲ್ಸೋ ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳಿ, ಓಕೆನಾ? ಸೊ ಈ ಒಂದು ಫೇಸ್ ಮಾಸ್ಕ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಸ್ಕಿನ್ ತುಂಬಾನೇ ರೇಡಿಯಂಟ್ ಆಗಿ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಹೇಗೆ ನೀವು ಫೇಶಿಯಲ್ ಎಲ್ಲ ಮಾಡಿಸ್ಕೊಂತೀರಾ ನೋಡಿ ಪಾರ್ಲರ್ ಅಲ್ಲೆಲ್ಲ ಹೋಗಿ, ಸೊ ಸೇಮ್ ಅದೇ ರೀತಿ ನಿಮ್ಗೆ ಫೀಲ್ ಕೊಡುತ್ತೆ. ಬಟ್ ಇದು ನಿಮ್ಗೆ ಲಾಂಗ್ ಲಾಸ್ಟಿಂಗ್ ವರೆಗೂ ಕೂಡ ಇರುತ್ತೆ ಅಂಡ್ ಆಲ್ಸೋ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಎಲ್ಲಾ ಸ್ಕಿನ್ ಟೈಪ್ ವರ್ಗೂ ಕೂಡ ಸೂಟ್ ಆಗುತ್ತೆ. ಬಟ್ ನೀವು ಫೇಶಿಯಲ್ ಏನ್ ಮಾಡಿಸ್ಕೊಂತೀರಲ್ವಾ ಸಲೂನ್ಗಳಲ್ಲೆಲ್ಲ ಹೋಗಿ, ಸೊ ಅದರಿಂದ ನಿಮ್ಗೆ ಸೈಡ್ ಎಫೆಕ್ಟ್ ಎಲ್ಲ ಆಗುತ್ತೆ. ತುಂಬಾ ಜನ ಈ ಒಂದು ಪ್ರಾಬ್ಲಮ್ ನ ಫೇಸ್ ಮಾಡ್ತಾ ಇರ್ತೀರಾ. ಈ ಒಂದು ಫೇಸ್ ಮಾಸ್ಕ್ ನ ನೀವು ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಅಂತ ಹೇಳಿ, ಓಕೆನಾ? ಅಂಡ್ ನೀವು ಯಾವ್ದೇ ರೀತಿ ಸಲೂನ್ಗಳಲ್ಲಿ ಅಥವಾ ಪಾರ್ಲರ್ ಅಲ್ಲೆಲ್ಲ ಹೋಗಿ ನೀವು ಫೇಶಿಯಲ್ ಮಾಡ್ಕೊಳ್ಳೋ ನೆಸೆಸಿಟಿನೇ ಬರೋದಿಲ್ಲ. ಸೊ ಅಷ್ಟು ನಿಮ್ಮ ಸ್ಕಿನ್ಗೆ ಇದು ಗ್ಲೋಯಿಂಗ್ ಕೊಡುತ್ತೆ. ಸೊ ಸೊ ನೀವು ಪಾರ್ಲರ್ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಈ ವಿಡಿಯೋ ನೋಡಾದ್ಮೇಲೆ ನೀವೇ ಸ್ಟಾಪ್ ಮಾಡ್ತೀರಾ. ಸೊ ಅಷ್ಟು ನಿಮ್ಗೆ ತುಂಬಾ ಸ್ಕಿನ್ಗೆ ಬೆನಿಫಿಟ್ ಕೊಡುತ್ತೆ ಅಂಡ್ ಆಲ್ಸೋ ಪ್ರೊಟೆಕ್ಷನ್ ಕೂಡ ಕೊಡುತ್ತೆ, ಓಕೆನಾ? ಸೊ ನಾರ್ಮಲ್ ಆಗಿ ನಿಮ್ಗೆ ಎಷ್ಟು ತುಂಬಾ ಕಡಿಮೆ ಪ್ರೈಸ್ ಅಲ್ಲೆಲ್ಲ ಒಂದು ಫೇಸ್ ಮಾಸ್ಕ್ ಶೀಟ್ ಎಲ್ಲ ಸಿಗುತ್ತೆ ನೋಡಿ, ಸೇಮ್ ಅದೇ ರೀತಿನಲ್ಲೇ ಇರುತ್ತೆ. ಸೊ ಹಾಗೇನೆ ನೀವು ಯೂಸ್ ಮಾಡಬೇಕು. ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಮುಂದೆ ಹೋಗ್ತಾ ತಿಳಿಸ್ಕೊಡ್ತೇನೆ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಸೊ ನೀವೇನಾರ ಒಂದು ಒಳ್ಳೆ ಫೇಸ್ ಮಾಸ್ಕ್ ನೀವೇನಾದ್ರು ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ. ಅಂಡ್ ಯಾರೆಲ್ಲ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫುಲ್ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಯೂಸ್ಫುಲ್ ಆಗಿರುವಂತಹ ವಿಡಿಯೋಸ್ಗಳು ಎವ್ರಿ ಡೇ ಅಪ್ಲೋಡ್ ಆಗ್ತಿರುತ್ತೆ. ಸೊ ಯಾವುದು ಕೂಡ ನಿಮಗೆ ಮಿಸ್ ಆಗೋದಿಲ್ಲ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮೂಲಕ ಶೋ ಆಗುತ್ತೆ. ಸೊ ನೀವು ಆರಾಮಾಗಿ ಈಸಿಯಾಗಿ ಫ್ರೀ ಆಗಿ ನೋಡ್ಬೋದು ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ಯಾವ್ದು ಫೇಸ್ ಮಾಸ್ಕ್ ಅಂತ ಹೇಳಿ ಈಗ ನಿಮ್ಗೆ ತೋರಿಸ್ತೇನೆ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ಫೇಸ್ ಮಾಸ್ಕ್ ಯಾವ್ದು ಅಂತ ಹೇಳಿದ್ರೆ Glameron skin glow face mask ಅಂತ ಹೇಳಿ. ನೋಡ್ತಾ ಇದ್ರಲ್ಲ ಪ್ಯಾಕೇಜಿಂಗ್, ಸೊ ಈ ರೀತಿನಲ್ಲಿ ಇರುತ್ತೆ. ಸೊ ಇದನ್ನ ನೀವು ಮನೆಯಲ್ಲಿನೇ ನೀವು ಈ ಒಂದು ಫೇಸ್ ಮಾಸ್ಕ್ ನ ನೀವು ಯೂಸ್ ಮಾಡಬಹುದು, ಅಂದ್ರೆ ನೀವು ಅಪ್ಲೈ ಮಾಡಬಹುದು ಅಂತಾನೆ ಹೇಳ್ಬೋದು. ಸೊ ಈ ಒಂದು ಫೇಸ್ ಮಾಸ್ಕ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಮತ್ತೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳಿ ಈಗ ನೋಡೋಣ. ಸೊ ಫಸ್ಟ್ ಒನ್ ಬಂದು ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಯಾವ್ದ್ಯಾವ್ದು ಅಂತ ಹೇಳಿದ್ರೆ purified water, propylene glycol, glycerin and last plum extract. So ಈ ನಾಲ್ಕು ಮೇನ್ ಆಗಿ ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಗಳನ್ನ ಹಾಕ್ಬಿಟ್ಟು ಈ ಒಂದು ಫೇಸ್ ಮಾಸ್ಕ್ ನ ರೆಡಿ ಮಾಡಿರೋದ್ರಿಂದ ನೀವು ಅಪ್ಲೈ ಮಾಡಿದಾಗ ಯಾವುದೇ ರೀತಿ ನಿಮಗೆ ರೆಡ್ನೆಸ್, ಇರಿಟೇಷನ್ ಅಥವಾ ಇಚಿಂಗ್ ತರ ಅನ್ಸೋದು, ಬರ್ನಿಂಗ್ ಅಂತ ಅನ್ಸೋದು, ಅಥವಾ ಸಪೋಸ್ ನಿಮ್ಗೆ ಏನಾದ್ರು ಸೆನ್ಸಿಟಿವ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಸೊ ಆ ರೀತಿ ನಿಮ್ಗೆ ಫೀಲ್ ಆಗೋದಿಲ್ಲ. ಅಂಡ್ ಇದನ್ನ ರಿಮೂವ್ ಮಾಡಾದ್ಮೇಲೆ ನಿಮ್ಗೆ ಯಾವುದೇ ರೀತಿ ಡ್ರೈನೆಸ್ ಅನ್ಸೋದಿಲ್ಲ ನಿಮ್ಮ ಸ್ಕಿನ್. ಅಷ್ಟು ನಿಮ್ಗೆ ನರಿಶ್ಮೆಂಟ್, ಅಷ್ಟು ನಿಮ್ಗೆ ಮಾಯಶ್ಚರೈಸೇಷನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ನಿಮ್ಮ ಸ್ಕಿನ್ ತುಂಬಾನೇ ರೇಡಿಯಂಟ್ ಆಗಿ, ಗ್ಲೋಯಿಂಗ್ ಆಗಿ, ರೆಜುವೇಟ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಒಂದ್ ರೀತಿ ಯೂತ್ಫುಲ್ ಸ್ಕಿನ್ ಆಗಿ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು.
ಅಂಡ್ ನೀವು ಅಪ್ಲೈ ಮಾಡಿದಾಗ ಅದೇನ್ ಸೀರಮ್ ಎಲ್ಲ ಇರುತ್ತೆ ನೋಡಿ ಆ ಮಾಸ್ಕ್ ಅಲ್ಲಿ, ಸೊ ಅದೆಲ್ಲದೂ ಕೂಡ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ. ತುಂಬಾ ಲೈಟ್ ವೇಟ್ ಇರೋದ್ರಿಂದ ಬೇಗನೆ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ. ಸೊ ಕ್ವಿಕ್ ಆಗಿ ಅಬ್ಸರ್ವ್ ಆದ್ಮೇಲೆ ಸೊ ನಿಮ್ಮ ಸ್ಕಿನ್ ಅಲ್ಲಿ ಏನಾದ್ರು ಇಂಪ್ಯೂರಿಟೀಸ್ ಇತ್ತು, ಎಕ್ಸೆಸಿವ್ ಆಯಿಲ್ ಪ್ರೊಡಕ್ಷನ್ ಇತ್ತು, ಮತ್ತೆ ಕ್ಲಾಗ್ಡ್ ಪೋರ್ಸ್ ಏನಾದ್ರು ಇತ್ತು, ಡರ್ಟ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ರಿಮೂವ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ರಿಮೂವ್ ಮಾಡಿ ಆಕ್ಸಿಜನ್ ಲೆವೆಲ್ ನೀಟ್ ಆಗಿ ಸಪ್ಲೈ ಆಗೋ ಹಾಗೆ ಹೆಲ್ಪ್ ಮಾಡುತ್ತೆ. ಸೊ ಅವಾಗ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಕೊಲಾಜಿನ್ ಪ್ರೊಡಕ್ಷನ್ ಏನಾದ್ರು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಅದನ್ನ ಬೂಸ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ನಿಮ್ಮ ಫೇಸ್ ಅಲ್ಲಿ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ತುಂಬಾನೇ ಗ್ಲೋಯಿಂಗ್ ಆಗಿ ರೇಡಿಯಂಟ್ ಆಗಿ ಕಾಣಿಸುತ್ತೆ. ಅಂಡ್ ಆಲ್ಸೋ ಇದರಿಂದ ನಿಮ್ಗೆ ಎಕ್ಸ್ಟ್ರಾ ಬೆನಿಫಿಟ್ ಕೂಡ ಸಿಗುತ್ತೆ. ಸೊ ಯಾವ್ದು ಅಂತ ಹೇಳಿದ್ರೆ ನಿಮ್ ಫೇಸ್ ಅಲ್ಲಿ ಏನಾದ್ರು ಫೈನ್ ಲೈನ್ಸ್ ಇತ್ತು, ರಿಂಕಲ್ಸ್ ಏನಾದ್ರು ಇತ್ತು ಅಂದ್ರೆ ಈಗ ಸ್ವಲ್ಪ ಸ್ಟಾರ್ಟಿಂಗ್ ಏಜ್ ಅಲ್ಲಿ ನಿಮಗೆ ಫೈನ್ ಲೈನ್ಸ್ ರಿಂಕಲ್ಸ್ ಇತ್ತು ಅಥವಾ ಸ್ವಲ್ಪ ಏಜ್ ಆಗಿದ್ರೆ ನೀವು ಯೂಸ್ ಮಾಡಿದಾಗಲೂ ಕೂಡ ಫೈನ್ ಲೈನ್ಸ್ ರಿಂಕಲ್ಸ್ ನ ಇದು ಮಿನಿಮೈಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಸ್ಕಿನ್ ಕೇರ್ ರುಟೀನ್ ಅಲ್ಲಿ ಇದನ್ನ ಆಡ್ ಆನ್ ಮಾಡ್ಕೊಂಡು ನೀವು ಎವ್ರಿ ಸೊ ನೀವು ಯಾವಾಗ್ಲೂ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ಫೈನ್ ಲೈನ್ಸ್ ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸಪೋಸ್ ನೀವು ಏನಾದ್ರು ಒಂದು ಟ್ರೀಟ್ಮೆಂಟ್ ತಗೊಂತಿದ್ದೀರಾ, ಫೈನ್ ಲೈನ್ಸ್ ರಿಂಕಲ್ಸ್ ರಿಲೇಟೆಡ್ ಏನಾದ್ರು ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಈ ಒಂದು ಮಾಸ್ಕ್ ಕೂಡ ನೀವು ಆಡ್ ಆನ್ ಮಾಡ್ಕೋಬಹುದು. ಸೊ ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಅದನ್ನು ಕೂಡ ಫೈನ್ ಲೈನ್ಸ್ ರಿಂಕಲ್ಸ್ ಇರೋದು ಕೂಡ ಕಡಿಮೆ ಆಗುತ್ತೆ. ಸೊ ಕಡಿಮೆ ಆಗಿ ನಿಮ್ಮ ಸ್ಕಿನ್ ಯೂತ್ಫುಲ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಫೈನಲ್ ಆಗಿ ಇವತ್ತು ಮಾಸ್ಕ್ ನೀವು ಯೂಸ್ ಮಾಡಿದಾಗ ನಿಮ್ಗೆ ಇನ್ಸ್ಟೆಂಟ್ ನಿಮ್ಗೆ ಇನ್ಸ್ಟೆಂಟ್ ಆಗಿ ನರಿಶ್ಮೆಂಟ್ ಸಿಗುತ್ತೆ ನಿಮ್ಮ ಸ್ಕಿನ್ಗೆ. ನಿಮ್ಮ ಸ್ಕಿನ್ ತುಂಬಾನೇ ಸಾಫ್ಟ್ ಆಗುತ್ತೆ, ತುಂಬಾನೇ ಸ್ಮೂತ್ ಆಗುತ್ತೆ, ಮತ್ತೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ನೀವು ಫೇಶಿಯಲ್ ಮಾಡಿಸ್ಕೊಂಡಿದ್ದೀರಾ ಅನ್ನೋಷ್ಟು ನಿಮ್ಗೆ ಏನು ಫೀಲೇ ಕೊಡೋದಿಲ್ಲ, ಅಷ್ಟು ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋಯಿಂಗ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೆಷ್ಟೆಲ್ಲ ಬೆನಿಫಿಟ್ ಸಿಗುವಂತದ್ದು ಈ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಇಂದ. ಸೊ ಇದು ಮೇನ್ ಆಗಿ ಇರೋದ್ರಿಂದ ನಿಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಅಂಡ್ ಈ ಒಂದು ಫೇಸ್ ಮಾಸ್ಕ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ ನೋಡೋಣ. ಸೊ ಈ ಒಂದು ಫೇಸ್ ಮಾಸ್ಕ್ ಎಲ್ಲಾ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ಸಪೋಸ್ ನಿಮ್ದು ಏನಾದ್ರು ಸೆನ್ಸಿಟಿವ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಇದೊಂದು ನಿಮ್ಗೆ ಬೆಸ್ಟ್ ಫ್ರೆಂಡ್ ಅಂತಾನೆ ಹೇಳ್ಬೋದು. ಅಷ್ಟು ನಿಮ್ಗೆ ಯಾವ ರೀತಿ ಇರಿಟೇಷನ್, ರೆಡ್ನೆಸ್ ಏನು ಕೂಡ ನಿಮ್ಗೆ ಮಾಡೋದಿಲ್ಲ. ಸಪೋಸ್ ನಿಮ್ಗೆ ಏನಾದ್ರು ಆ ರೀತಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡುತ್ತೆ ಬಿಟ್ರೆ ಇದರಿಂದ ಜಾಸ್ತಿ ನಿಮ್ಗೆ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ best one, the best friend ಅಂತಾನೆ ನೀವು ನೀವು ಕನ್ಸಿಡರ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ನಿಮ್ಗೆ ಗ್ಲೋಯಿಂಗ್ ಕೊಡುತ್ತೆ ಮತ್ತೆ ಪ್ರೊಟೆಕ್ಷನ್ ಕೊಡುತ್ತೆ, ಮತ್ತೆ ಎಲ್ಲಾ ಸ್ಕಿನ್ ಟೈಪ್ ಕೂಡ ಸೂಟ್ ಆಗುತ್ತೆ. ಎಬೋವ್ ಸಿಕ್ಸ್ಟೀನ್ ಇಯರ್ಸ್ ಗಂಡ್ ಮಕ್ಳು ಹೆಣ್ಮಕ್ಳು ನೀವು ಯೂಸ್ ಮಾಡ್ಬೋದು, ಓಕೆನಾ? ಸಿಕ್ಸ್ಟೀನ್ ಇಯರ್ಸ್ ಇರೋರೆಲ್ಲ ತುಂಬಾ ಜನ ಕೇಳ್ತಾ ಇರ್ತೀರಾ ಯಾವ್ದಾದ್ರು ನಮ್ಗೆ ಗ್ಲೋಯಿಂಗ್ ಇರೋಂಥದ್ದು ಏನಾದ್ರು ಪ್ರಾಡಕ್ಟ್ ತೋರಿಸಿ ಅಂತ ಹೇಳಿ. ಈ ಒಂದು ಫೇಸ್ ಮಾಸ್ಕ್ ನೀವು ಯೂಸ್ ಮಾಡ್ಬೋದು. ಅಂಡ್ ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿದ್ರೆ below sixteen years pregnant ladies ಮತ್ತೆ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ನೀವು ಯೂಸ್ ಮಾಡೋ ಹಾಗಿಲ್ಲ. ಅಂಡ್ ನೆಕ್ಸ್ಟ್ ಬಂದು ಈ ಒಂದು ಫೇಸ್ ಮಾಸ್ಕ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ಈ ಒಂದು ಫೇಸ್ ಮಾಸ್ಕ್ ನೀವು ವಾರದಲ್ಲಿ ಒಂದಿನ ಯೂಸ್ ಮಾಡಿ, ಓಕೆನಾ? ಸೊ ದಿನ ಏನ್ ಯೂಸ್ ಮಾಡೋ ನೀಡ್ ಇರೋದಿಲ್ಲ, ವಾರದಲ್ಲಿ ಒನ್ ಟೈಮ್ ನೀವು ಯೂಸ್ ಮಾಡಬೇಕು. ಸೊ ಹೇಗೆ ನೀವು ಸೊ ಹೇಗೆ ನೀವು ನಾರ್ಮಲ್ ಹೇಗೆ ನೀವು ಇವಾಗ ಯಾವ್ದಾದ್ರು ಒಂದು ಫೇಸ್ ಮಾಸ್ಕ್ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಒಂದು ಫಿಫ್ಟೀನ್ ಡೇಸ್ಗೆ ಅಥವಾ ಒನ್ ಮಂತ್ ಅಲ್ಲಿ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನೀವು ಇದನ್ನ ವಾರದಲ್ಲಿ ಒನ್ ಟೈಮ್ ಯೂಸ್ ಮಾಡಬಹುದು. ಸೊ ನಿಮ್ಗೆ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ಗೆ ಪ್ಯಾಂಪರಿಂಗ್ ಸಿಗುತ್ತೆ. ಅಂಡ್ ಈ ಒಂದು ಫೇಸ್ ಮಾಸ್ಕ್ ನೀವು ನೈಟ್ ಟೈಮ್ ಮಾತ್ರ ಯೂಸ್ ಮಾಡಬೇಕು, ಮಾರ್ನಿಂಗ್ ಟೈಮ್ ಅಲ್ಲೆಲ್ಲ ನೀವು ಯೂಸ್ ಮಾಡೋ ಹಾಗಿಲ್ಲ, ಓಕೆನಾ? ಸೊ ಯಾಕೆ ಅಂತ ಹೇಳಿದ್ರೆ ಸೊ ನೀವು ನೈಟ್ ಯೂಸ್ ಮಾಡಿದಾಗ ಏನ್ ಸೀರಮ್ ನೀವು ಅಪ್ಲೈ ಮಾಡಿರ್ತೀರಾ, ಸೊ ಅದೇನ್ ಸೀರಮ್ ಒಂದು ಮಾಸ್ಕ್ ಗಳಿರುತ್ತೆ ನೋಡಿ, ಅದೆಲ್ಲದೂ ಕೂಡ ಫುಲ್ ನಿಮ್ಮ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗಿರುತ್ತೆ. ಸೊ ನೀವು ನೈಟ್ ಯೂಸ್ ಮಾಡಿ ಮಲ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ಯಾವ್ದೇ ರೀತಿ ಆಕ್ಟಿವಿಟೀಸ್ ಇರೋದಿಲ್ಲ ಅಲ್ವಾ, ಆ ಸೀರಮ್ ಆಗ ಫಂಕ್ಷನ್ ಮಾಡುತ್ತೆ ಅಂದ್ರೆ ನಿಮ್ಮ ಸ್ಕಿನ್ ಒಳಗಡೆ ಅದು ನೀಟಾಗಿ ಎಲ್ಲಾ ಕಡೆನೂ ಹೋಗಿ ಸ್ಪ್ರೆಡ್ ಆಗುತ್ತೆ. ಸೊ ಅದು ವರ್ಕ್ ಆಗುತ್ತೆ ಅವಾಗ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನೀವು ನೈಟ್ ಟೈಮ್ ಯೂಸ್ ಮಾಡ್ಬೇಕಾಗತ್ತೆ. ಯೂಸ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನೀವು ನೀಟಾಗಿ ಫೇಸ್ ಅಲ್ಲಿ ಯಾವ್ದೇ ರೀತಿ ಮೇಕಪ್ ಆಗಿರ್ಬೋದು ಅಥವಾ ಏನೇ ಪ್ರಾಡಕ್ಟ್ ನಿಮ್ಮ ಸ್ಕಿನ್ ಅಲ್ಲಿ ಇರಬಾರ್ದು, ಫುಲ್ ಎಲ್ಲದೂ ಕೂಡ ಫೇಸ್ ವಾಶ್ ಮಾಡ್ಕೊಂಡು ಡ್ರೈ ಆಗಿರ್ಬೇಕು. ಸೊ ಅದಾದ್ಮೇಲೆ ಸೊ ಈ ಒಂದು ಶೀಟ್ ಅಲ್ಲಿ ನಿಮ್ಗೆ ಎರಡು ಮಾಸ್ಕ್ ಇರುತ್ತೆ, ಓಕೆನಾ. ಸೊ ಒನ್ ಟೈಮ್ ತಗೊಂಡ್ರಿ ಅಂತ ಹೇಳಿದ್ರೆ ನೀವು ಟೂ ವಾರ ಅಂದ್ರೆ ಟೂ ವೀಕ್ಸ್ ನೀವು ಅಪ್ಲೈ ಮಾಡ್ಬೋದು. ಸೊ ಒನ್ಸ್ ಒಂದು ಮಾಸ್ಕ್ ನ ನೀವು ಸೊ ಒಂದ್ ಮಾಸ್ಕ್ ನ ನೀವು ತೆಗೆದು ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಸೊ ಅಪ್ಲೈ ಮಾಡಿ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಹಾಗೇನೆ ಇರಬೇಕು, ಓಕೆನಾ. ಸೊ ಇಮಿಡಿಯೇಟ್ ಆಗಿ ಎಲ್ಲ ತೆಗೆಯುವಂಥದ್ದು ಅಥವಾ ಒಂದು ಫೈವ್ ಮಿನಿಟ್ಸ್ಗೆ ಟೆನ್ ಮಿನಿಟ್ಸ್ಗೆ ಸೊ ಆ ರೀತಿ ಮಾಡಬೇಡಿ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ವರೆಗೂ ಕೂಡ ಆ ಒಂದು ಸೀರಮ್ ಎಲ್ಲದೂ ಕೂಡ ನಿಮ್ಮ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗಬೇಕು. ಸೊ ಕಾಮ್ ಆಗಿ ಆರಾಮಾಗಿ ಟ್ವೆಂಟಿ ಮಿನಿಟ್ಸ್ ನಿಮ್ಗೆ ಅಂತಾನೆ ಹೇಳ್ಬಿಟ್ಟು ಎತ್ತಿಟ್ಬಿಡಿ, ಓಕೆನಾ. ಸೊ ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ ನೀವು ಆ ಒಂದು ಮಾಸ್ಕ್ ಏನಿದೆ ಅದನ್ನ ರಿಮೂವ್ ಮಾಡಿ ಅಂಡ್ ಅದರೊಳಗಡೆ ಸ್ವಲ್ಪ ಸೀರಮ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಅದನ್ನ ನೀವು ಕೈಯಲ್ಲಿ ಹಾಕೊಂಡು ನೀಟಾಗಿ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೊಂಡು ಜೆಂಟಲ್ ಆಗಿ ಮಸಾಜ್ ಮಾಡಿ ಫುಲ್ ಎಲ್ಲದೂ ಕೂಡ ಡ್ರೈ ಆಗ್ಬೇಕು. ಸೀರಮ್ ಹಾಗೇನೆ ನಿಮ್ಮ ಸ್ಕಿನ್ ಮೇಲ್ಗಡೆ ಇರಬಾರ್ದು, ಓಕೆನಾ, ಲೇಯರ್ ಇರಬಾರ್ದು. ಫುಲ್ ಎಲ್ಲ ಅಬ್ಸರ್ವ್ ಆಗಿ ಫುಲ್ ಡ್ರೈ ಆಗಿ ಸೊ ಫುಲ್ ಡ್ರೈ ಆಗಿದೆ ಅಂತ ಹೇಳಿದ್ರೆ ಒಂದು ತರ್ಟಿ ಮಿನಿಟ್ಸ್ ವರೆಗೂ ಕೂಡ ಈ ಒಂದು ಈ ಒಂದು ಪ್ರೊಸೀಜರ್ ಇರುತ್ತೆ. ಸೊ ಫುಲ್ ಅದೆಲ್ಲದೂ ಕೂಡ ಕ್ಲಿಯರ್ ಆಯ್ತು ಅಂತ ಹೇಳಿದ್ರೆ ನಾರ್ಮಲ್ ತಣ್ಣೀರಲ್ಲಿ ನೀವು ವಾಶ್ ಮಾಡ್ಕೋಬೇಕು. ಯಾವುದೇ ರೀತಿ ಬಿಸಿನೀರಾಗಿರ್ಬೋದು ಅಥವಾ ಸೋಪ್ ಹಚ್ಚೋದು ಅಥವಾ ಫೇಸ್ ವಾಶ್ ಅಂದ್ರೆ ಕ್ರೀಮ್ ಗಳನ್ನ ಯೂಸ್ ಮಾಡೋದು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ನೀಟಾಗಿ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಸೊ ನೀಟಾಗಿ ತಣ್ಣೀರಲ್ಲಿ ನೀವು ವಾಶ್ ಮಾಡ್ಕೊಳ್ಳಿ. ಆಮೇಲೆ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡಿ. ಸೊ ಯಾವ್ದೇ ರೀತಿ ಸೀರಮ್ ಕ್ರೀಮ್ಸ್ ಗಳು ಏನು ಕೂಡ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಜಸ್ಟ್ ಮಾಯಶ್ಚರೈಸರ್ ಅಪ್ಲೈ ಮಾಡಿ. ಸೊ ನಿಮ್ಗೆ ನೀಡ್ ಇತ್ತು ಅಂತ ಹೇಳಿದ್ರೆ, ಅದರ್ವೈಸ್ ನೀವು ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ನಾರ್ಮಲ್ ಆಗಿರಿ, ನಿಮ್ಗೆ ಸಾಫ್ಟ್ನೆಸ್ ನಿಮ್ಗೆ ಸಿಗುತ್ತೆ. ಸೊ ನೀಡ್ ಇತ್ತು ಅಂತ ಹೇಳಿದ್ರೆ ಮಾಯಶ್ಚರೈಸರ್ ಅಪ್ಲೈ ಮಾಡಿ. ಅಂಡ್ ಮಾರ್ನಿಂಗ್ ಎದ್ದಾದ್ಮೇಲೆ ನೀವು ಮತ್ತೆ ಫೇಸ್ ವಾಶ್ ಅಂದ್ರೆ ನೀವು ಸೋಪ್ ಹಚ್ಕೊಳ್ಳುವಂಥದ್ದು ಅಥವಾ ಫೇಸ್ ವಾಶ್ ಅಥವಾ ಫೇಸ್ ವಾಶ್ ಕ್ರೀಮ್ ಯೂಸ್ ಮಾಡೋದು ಆ ರೀತಿ ಮಾಡಬೇಡಿ. ನಾರ್ಮಲ್ ಆಗಿ ನೀವು ತಣ್ಣೀರೇ ಯೂಸ್ ಮಾಡಿ, ಓಕೆನಾ. ಸೊ ಒಂದಿನ ಯಾವುದೇ ರೀತಿ ನೀವು ಸೋಪ್ ಹಚ್ಚೋದು ನಿಮ್ಮ ಫೇಸ್ಗೆ ಒಳ್ಳೇದಲ್ಲ. ಸೊ ಯಾಕೆಂತ ಹೇಳಿದ್ರೆ ಸೊ ಅದರಿಂದ ಮತ್ತೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಸ್ವಲ್ಪ ಕಡಿಮೆ ಆಗ್ಬೋದು. ಸೊ ಹಾಗಾಗಿ ನೀವು ಒನ್ ಡೇ ಫುಲ್ ನೀವು ಯಾವುದೇ ರೀತಿ ಸೋಪ್ ಏನು ಕೂಡ ಯೂಸ್ ಮಾಡಬೇಡಿ, ನಾರ್ಮಲ್ ತಣ್ಣೀರಲ್ಲೇ ವಾಶ್ ಮಾಡ್ಕೊಳ್ಳಿ, ಓಕೆನಾ. ಸೊ ಮಾರ್ನಿಂಗ್ ನೀವು ಫೇಸ್ ವಾಶ್ ಆದ್ಮೇಲೆ ಸೀರಮ್ ಆಗಿರ್ಬೋದು ಅಥವಾ ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ಏನ್ ನಿಮ್ಮ ಸ್ಕಿನ್ ಕೇರ್ ರುಟೀನ್ ಇರುತ್ತೆ, ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಇರುವಂತಹ ಪ್ರಾಡಕ್ಟ್ ಏನ್ ಯೂಸ್ ಮಾಡ್ತಿದ್ರ ಸೊ ಅದನ್ನ ಕಂಟಿನ್ಯೂ ಮಾಡಬೇಕು, ಓಕೆನಾ. ಸೊ ಈ ರೀತಿ ನೀವು ವಾರದಲ್ಲಿ ಒಂದಿನ ಅಥವಾ ಹದಿನೈದು ದಿನಕ್ಕೊಮ್ಮೆ ನೀವೇನಾದ್ರು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ನಿಮ್ಗೆ ನಿಮ್ಮ ಫೇಸ್ ಅಲ್ಲಿ ಏನಾದ್ರು ಸ್ಕಾರ್ಸ್ ಅಂದ್ರೆ ಡಾರ್ಕ್ ಸ್ಪಾಟ್ಸ್ ಇತ್ತು ಅಥವಾ ಏನಾದ್ರು ನಿಮ್ಗೆ ಟ್ಯಾನ್ ಏನಾದ್ರು ಆಗಿತ್ತು ಮತ್ತೆ ಡ್ರೈನೆಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಎಲ್ಲ ಕೂಡ ಕಡಿಮೆ ಆಗಿ ನಿಮ್ಮ ಸ್ಕಿನ್ ರೇಡಿಯಂಟ್ ಆಗಿ ಗ್ಲೋಯಿಂಗ್ ಆಗಿ ಯೂತ್ಫುಲ್ ಸ್ಕಿನ್ ಆಗಿ ರಿಂಕಲ್ಸ್ ಫೈಲೆನ್ಸ್ ಫ್ರೀ ಸ್ಕಿನ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಸೊ ಇದು ಕೂಡ ಒಂದು ಸ್ಕಿನ್ ಕೇರ್ ರುಟೀನ್ ಅಂತಾನೆ ಹೇಳ್ಬೋದು. ಇದು ನೀವು ಫಿಫ್ಟೀನ್ ಡೇಸ್ ಅಥವಾ ನೀವು ವಾರದಲ್ಲಿ ಒಂದ್ ದಿನ ನೀವು ಇದನ್ನ ಫಾಲೋ ಮಾಡ್ಬೇಕಾಗತ್ತೆ. ಸೊ ನಾನು ಇವತ್ತು ತೋರಿಸಿರುವಂತ ಈ ಒಂದು ಫೇಸ್ ಮಾಸ್ಕ್ ನಿಮಗೆ ಎಲ್ಲಾ ಫಾರ್ಮಸಿ ಶಾಪ್ ಅಲ್ಲಿ ಸಿಗುತ್ತೆ ಅಂಡ್ ಆಲ್ಸೋ ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ. ಆನ್ಲೈನ್ ಅಲ್ಲಿ ಸಿಗೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರೊವೈಡ್ ಮಾಡಿರ್ತೇನೆ. ಸೊ ನೀವು ಆ ಮೂಲಕ ಹೋಗಿ ಆರ್ಡರ್ ಮಾಡ್ಕೋಬಹುದು, ಓಕೆನಾ? ಅಂಡ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ತ್ರೀ ಫಾರ್ಟಿ ನೈನ್ ಅಥವಾ ತ್ರೀ ಫಿಫ್ಟಿ ರುಪೀಸ್ ಅಲ್ಲಿ ಸಿಗುತ್ತೆ. ಟೂ ಮಾಸ್ಕ್ ಇರುತ್ತೆ ಒಂದ್ ಪ್ಯಾಕ್ ಅಲ್ಲಿ. ಸೊ ಒನ್ ಪ್ಯಾಕ್ ನೀವು ರಿಮೂವ್ ಮಾಡಾದ್ಮೇಲೆ ನೀವು ಅದಕ್ಕೆ ಅದಕ್ಕೆ ಸೊ ನೀವು ರಿಮೂವ್ ಮಾಡಾದ್ಮೇಲೆ ಪಿನ್ ಮಾಡುವಂತದ್ದು, ಸೊ ಆ ರೀತಿ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳಿ. ಯಾವ್ದೇ ರೀತಿ ಫ್ರಿಡ್ಜ್ ಅಲ್ಲಿ ಇಡುವಂತದ್ದು ಅಥವಾ ತುಂಬಾ ಬಿಸಿಲಲ್ಲಿ ಆ ರೀತಿ ಇಡಬೇಡಿ. ನಾರ್ಮಲ್ ರೂಮ್ ರೂಮ್ ಟೆಂಪರೇಚರ್ ಅಲ್ಲಿ ನೀವು ನೀಟಾಗಿ ಒಂದು ಸೊ ನೀಟಾಗಿ ಒಂದು ಬಾಕ್ಸ್ ಅಲ್ಲಿ ಎತ್ತಿಟ್ಬಿಡಿ, ಓಕೆನಾ? ಸೊ ಅದರಿಂದ ನಿಮ್ಗೆ ಏನು ಇದ ಸೊ ಅದರಿಂದ ನಿಮ್ಗೆ ಯಾವುದೇ ರೀತಿ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂಡ್ ಸೀರಮ್ ಕೂಡ ಏನು ಸೀರಮ್ ಕೂಡ ಡ್ರೈ ಆಗೋದಿಲ್ಲ, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ತುಂಬಾ ಜನರಿಗೂ ಹೆಲ್ಪ್ ಆಗ್ಬೋದು. ಅಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫುಲ್ ವಿಡಿಯೋ ವಾಚ್ ಮಾಡಿದೀರಾ ಅಂತ ಹೇಳಿದ್ರೆ ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.